ನಮಸ್ಕಾರ ರೀ, Suvarna Kairuchi ಚಾನಲ್ಗೆ ಸ್ವಾಗತ. ಬನ್ನಿರಿ, ಇವತ್ತು ಸಿಂಪಲ್ಲಾಗಿ ಟೊಮೆಟೊ ಸಾರು ಮಾಡೋದನ್ನು ಹೆಂಗಂತ ಹೇಳ್ಕೊಡ್ತೇನೆ. ನಾಲ್ಕು ಟೊಮೆಟೊ ಹಣ್ಣನ್ನು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೇನಿ. ಬೇಕಾಗುವ ಸಾಮಾನು: ಬೆಳ್ಳುಳ್ಳಿ, ಹಸಿ ಕೊಬ್ಬರಿ ತುರಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಚ್ಚ ಖಾರದ ಪುಡಿ, ಗರಂ ಮಸಾಲ, ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ, ಬೆಲ್ಲ, ಒಗ್ಗರಣೆಗೆ ಸಾಸಿವೆ, ಜೀರಿಗೆ. ಈಗ ಸ್ಟವ್ ಹಚ್ಚೋಣ. ನೋಡ್ರಿ, ಒಂದು ಬಾಳ್ಗೆ ಇಡೋಣ ಗ್ಯಾಸ್ ಮೇಲೆ. ಸ್ವಲ್ಪ ಬಿಸಿ ಆಗಲಿ. ಆಮೇಲೆ ಎಣ್ಣೆ ತಗೊಂಡು ಸ್ವಲ್ಪ ನೀರೆಲ್ಲ ಹೋಗಲಿ ರೀ. ಇದು ನಾನು ಸ್ವಲ್ಪ ಈಗಾರ ತೊಳ್ಕೊಂಡೇನಿ ಇದನ್ನು. ಸ್ವಲ್ಪ ಅದು ಬಿಸಿ ಆದಮೇಲೆ ಎಣ್ಣೆ ಹಾಕೋಣ. ಒಂದು ಚಮಚ ಹಾಕಿದರೆ ಸಾಕು ನೋಡ್ರಿ, ಒಂದು ಚಮಚ ಸಾಕು. ಒಂದು ಅಥವಾ ಒಂದೂವರೆ ಚಮಚದಷ್ಟು ಎಣ್ಣೆ ಹಾಕ್ರಿ. ಈಗ ಸ್ವಲ್ಪ ಅದು ಬಿಸಿ ಆದಮೇಲೆ ಟೊಮೆಟೊ ಹುರ್ಕೋಬೇಕ್ರಿ. ಅದಕ್ಕೆ ಇದು ಸ್ವಲ್ಪ ಎಣ್ಣೆ ಹಾಕೇನಿ ನಾ ಇವಾಗ. ಈ ಎಣ್ಣೆಗೆ ಹಿಂಗೆ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೆಟೊನ ಹಾಕ್ಬಿಡ್ರಿ. ಇಷ್ಟು ಹಾಕ್ರಿ. ಹಾಕಿಬಿಟ್ಟು ಇದನ್ನು ಕೆಂಪಾಗುವಂಗೆ ಹುರ್ಕೋರಿ. ಟೊಮೆಟೊ ಹುಳಿ ಕಡಿಮೆ ಆಗುತ್ತೆ ಮತ್ತು ರುಚಿ ಬರುತ್ತೆ. ದೊಡ್ಡ ದೊಡ್ಡದಾಗೆ ಹಾಕ್ಕೋಬಹುದಿತ್ತು ಕಟ್ ಮಾಡ್ಲಂಗೆ, ಅದು ಚೆಂದಾಗೆ ಹುರಿಯೋದಿಲ್ಲ. ಅದಕ್ಕೆ ನಾನು ಒಂದು ಪೀಸ್ನ್ಯಾಗ ಒಂದು ಟೊಮೆಟೊಗ ನಾಲ್ಕು ಪೀಸ್ ಮಾಡಿ ಕಟ್ ಮಾಡಿ ಇಟ್ಕೊಂಡೇನಿ. ಕಟ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಟೊಮೆಟೊನ ಚೆಂದಾಗ ಹುರಿದು ಬರುತ್ತೆ. ಸ್ವಲ್ಪ ಜಾಸ್ತಿನ ಹುರ್ಕೋರಿ ಇದನ್ನು, ಯಾಕಂದ್ರೆ ಇದು ಜವಾರಿ ಟೊಮೆಟೊನ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಹುಳಿ ಇರುತ್ತೆ. ನೋಡ್ರಿ, ಈ ಥರ ಚೆಂದಾಗ ಹುರ್ಕೋರಿ ಇದನ್ನು. ಹುರ್ಕೊಂಡ್ಮೇಲೆ ಏನು ಮಾಡ್ಬೇಕಂತ ಹೇಳ್ತೀನಿ. ಸ್ವಲ್ಪ ಹುರಿಲ್ರಿ ಇದು ಕೆಂಪಾಗ. ಅವಾಗ ಅವಾಗ ಸ್ವಲ್ಪ ಹಿಂಗೆ ಟೊಮೆಟೊನ ಹೊಳ್ಳಾಡ್ಸ್ಕೊಂತೀರ್ರಿ. ನೋಡ್ರಿ, ಈ ಥರ ಹಣ್ಣಾಗೋಂಗೆ ಹುರ್ಕೋಬೇಕು ಇದನ್ನು. ಹಣ್ಣು ಆಗೈತಿ, ಇದು ಮ್ಯಾಗಿನ ಸಿಪ್ಪೆ ಎಲ್ಲ ಬೆಂದ್ಬೇಕು. ಈ ಥರ ಎಲ್ಲ ಹುರ್ಕೋಬೇಕು. ಈಗ ಇದು ಸಾಕು ನಮ್ಗೆ, ಇಷ್ಟಾದ್ರೆ ಸಾಕು. ನಾನು ಇದನ್ನು ಕಡೆಗೆ ತಕ್ಕೊಂತೇನೆ. ಒಂದು ಮೊದ್ಲಾಗ ಏನು ಹಾಕೊಂಡಿದ್ನಲ್ಲ ಅದ ಬೌಲಿಗೆ ನಾನೀಗ ಇದನ್ನು ಒಂದೊಂದಾಗಿ ಕಡೆಗೆ ತಕ್ಕೊಂತೇನೆ.
ನೋಡ್ರಿ, ಈ ಥರ ಇದನ್ನೆಲ್ಲ ಕಡೆ ಹಾಕೊಂಡ್ಬಿಡೋಣ. ಒಂದು ಎರಡು ನಿಮಿಷ ನಾನೀಗ ಸ್ಟೋವ್ನ ಆಫ್ ಮಾಡ್ಕೊತೇನೆ. ಈಗ ನೋಡ್ರಿ, ಇದೆಲ್ಲ ಬೆಂದಿರೋದಕ್ಕೆ ಒಂದು ಸ್ವಲ್ಪ ನಾನು ಇದನ್ನು ಈ ಥರದ್ದು ಏನಾದರೂ ನಿಮ್ಗೆ ಮರದ ಸ್ಪೂನ್ ಇತ್ತಂದ್ರೆ ಹಿಂಗೆ ಮಾಡ್ಕೊಳ್ರಿ. ಇದನ್ನು ಸ್ವಲ್ಪ ಸಣ್ಣ ಮಾಡ್ಕೊಳ್ರಿ. ಇದಕ್ಕೆ ಇದ್ರಲಿಂತ್ರ ಹತಿಗೆ ಹತಿಗೆ ಒಂದು ಸ್ವಲ್ಪ ಕೈಗೆ ಈಗ ಸಿಡಿತೈತಿ, ನೋಡ್ಕೊಂಡು ಮಾಡ್ಕೊರಿ. ನನಗೂ ಸ್ವಲ್ಪ ಸಿಡೀತು, ಮುಖಕ್ಕೆಲ್ಲ ಸಿಡಿಸ್ಕೊಂಡಿರಿ ಮತ್ತು ಸುಡ್ತಿರ್ತೈತಿ. ಸ್ವಲ್ಪ ದೂರಿಂದನ ಮಾಡ್ಕೊಳ್ರಿ. ಇಷ್ಟಾದ್ರೆ ಸಾಕು. ಇದು ಹುರಿದಿರೋದ್ರಿಂದ ಬೇಗ ಬೇಗ ಸಣ್ಣ ಆಗುತ್ತೆ. ನೀವು ಇಷ್ಟು ಮಾಡೋಕ್ಕಾಗಲಿಲ್ಲ, ನಿಮ್ಗೆ ಅರ್ಜೆಂಟ್ ಏನಾದರೂ ಇತ್ತು ಅಂತಂದ್ರೆ ನೀವು ಒಂದು ರೌಂಡ್ ಮಿಕ್ಸಿಗೂ ಹಾಕ್ಕೋಬೋದು. ನಾನು ಮಿಕ್ಸಿಗೆ ಹಾಕ್ಕೋತಾ ಇಲ್ಲ ಈಗ. ಇದ್ರಲ್ಲೇನ ನನಗೆ ರೂಢಿ ಐತಿ, ಇದ್ರಲ್ಲೇನ ನಾನು ಮಾಡ್ತೀನಿ. ನೋಡಿರಿ, ಈ ಥರ ಹಿಂಗೆ ನೀರು ನೀರು ಆಗುವಂಗೆ ಸ್ವಲ್ಪ ಇದೆಲ್ಲ ಹೆಚ್ಚಿಟ್ಕೊಂಡಿರೋದು ಸಣ್ಣ ಆಗ್ಬೇಕು. ಈ ಥರ ಸ್ವಲ್ಪ ದೊಡ್ಡ ದೊಡ್ಡ ಹೋಳಿತ್ತಲ್ಲ, ಅದು ಹಿಂಗೆ ಈ ಥರ ಸಣ್ಣ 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 ಆಗುವಂಗೆ ಇದರಲ್ಲೇ ಒಂದು ಸ್ವಲ್ಪ ಹಿಂಗೆ ಹತ್ಕಿದ್ರೆ ಸಾಕು, ಎಲ್ಲ ಮಿಕ್ಸ್ ಆಗಿಬಿಡ್ತೈತಿ ಇದು. ನೋಡಿರಿ, ಈ ಥರ ಆಗ್ಬೇಕು. ಈಗ ನನಗೆ ಸಾಕಿದು ಕುತ್ತಂದ್ರೆ ಎಲ್ಲ ಸೇರಿ ಇನ್ನೂ ಮೆತ್ತಗಾಗುತ್ತಾ. ತೆಗಿತೇನೆ ನೋಡ್ರಿ. ಈಗ ಇಷ್ಟು ಸಾಕು. ನಾನು ಮಾಡಾಕತ್ತಿದ್ದು ಟೊಮ್ಯಾಟೊ ಹಣ್ಣಿನ ತಿಳಿ ಸಾರು. ಇದು ಜಾಸ್ತಿ ಗಟ್ಟಿ ಬರಲ್ಲ, ಸ್ವಲ್ಪ ತೆಳ್ಳಗೆ ಅನ್ನಕ್ಕೆ ಬೇಕಾಗುವಂಗೆ ಬರುತ್ತೆ. ಸಾಕು ನೋಡ್ರಿ ಈಗ ಇಷ್ಟು. ಈಗ ಇದನ್ನು ನಾನು ತೆಗೆದಿಟ್ಬಿಡ್ತೀನಿ. ಈಗ ಸ್ಟವ್ ಹಚ್ಕೋತೇನೆ ನೋಡ್ರಿ. ಈಗ ಸ್ಟವ್ ಹಚ್ಕೊಂಡು ಈಗೇನು ಟೊಮೆಟೊ ಹುರ್ಕೊಂಡಿದ್ವಲ್ಲ, ಅದ ಬಾಣ್ಲಿಗೆನ ಸ್ವಲ್ಪ ಎಣ್ಣೆ ಹಾಕೋತೇನೆ ನೋಡ್ರಿ. ನಿಮಗೆ ಎಷ್ಟು ಬೇಕು ಅಷ್ಟು ಹಾಕೋರಿ. ನಾನಿಲ್ಲಿ ಒಂದು ಸ್ವಲ್ಪ ತಿಳಿ ಸಾರು ಇರೋದ್ರಿಂದ ಜಾಸ್ತಿನೇ ಹಾಕೋತೇನೆ ಎಣ್ಣೆನ. ಆಯಿಲ್ ತಿನ್ನೋರು ಜಾಸ್ತಿ ಹಾಕೋರಿ, ಇಲ್ಲ ಅನ್ನೋರು ಕಡಿಮೆ ಹಾಕೋರಿ. ಕೆಲವೊಬ್ರು ಎಣ್ಣೆ ಜಾಸ್ತಿ ತಿನ್ನಲ್ಲ, ಅವ್ರು ಕಡಿಮೆ ಹಾಕೋರಿ. ಈಗ ಎಣ್ಣೆ ಕಾದ್ಮೇಲೆ ಸಾಸ್ಮಿ ಜೀರಿಗೆನ ಒಗ್ಗರಣೆಗೆ ಹಾಕೋರಿ. ಸ್ವಲ್ಪ ಎಣ್ಣೆ ಕಾಯಲಿ ನೋಡ್ರಿ. ಈಗ ನಾನು ಸಾಸ್ಮಿ ಜೀರಿಗೆನ ಒಗ್ಗರಣೆಗೆ ಹಾಕ್ಕೊಂತೀನಿ. ಇದು ತುಂಬ ಈಸಿ ಇರುತ್ತೆ ಮಾಡೋಕ್ಕೆ, ಜಾಸ್ತಿ ಏನು ಟೈಮ್ ತೊಗೊಳೋದಿಲ್ಲ. ಈಗ ನೋಡ್ರಿ, ಎಣ್ಣೆ ಕಾದೈತಿ, ಒಗ್ಗರಣೆಗೆ ನಾನು ಸಾಸ್ಮಿ ಜೀರಿಗೆ ಹಾಕ್ಕೊಂಡೇನಿ. ಈಗ ಅದಕ್ಕೆ ಈಗ ಒಂದು ಎರಡು ಬೆಳ್ಳುಳ್ಳಿ ಗೆಡ್ಡೆನ ಪೀಸ್ ಮಾಡಿ ಜಜ್ಜಿಟ್ಕೊಂಡೇನಿ. ಸ್ವಲ್ಪ ತರಿ ತರಿಯಾಗಿ ಜಜ್ಜಿಟ್ಕೊಂಡ್ರೆ ಸಾಕು ಈ ಥರ. ಇದನ್ನು ನಾನೀಗ ಒಗ್ಗರಣೆಗೆ ಹಾಕ್ಕೋತೇನೆ ಹಿಂಗೆ. ಈಗ ಕರಿಬೇವಿನ ಸೊಪ್ಪನ್ನ ಎಣ್ಣೆ ಒಳಗೆ ಹಾಕ್ಕೋಬೇಕ್ರಿ, ಯಾಕಂದ್ರೆ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋದ್ರಿಂದ ಘಮ ಜಾಸ್ತಿ ಬರುತ್ತೆ. ಕರಿಬೇವಿನ ಸೊಪ್ಪು ಹಾಕ್ಕೋಬೇಕು. ಅದ್ರ ಜೊತೆನ ಇದನ್ನ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ರಿ.
ಈಗ ಹಸಿ ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೆ ನಾನು ಒಂದು ಸ್ವಲ್ಪ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ರಿ, ಎಣ್ಣೆ ಒಳಗೆ ಹಾಕ್ಕೊಳ್ರಿ, ಏನು ತೊಂದರೆ ಇಲ್ಲ. ಎಣ್ಣೆ ಒಳಗೆ ಹಾಕ್ಕೊಂಡು ಸ್ವಲ್ಪ ಇದನ್ನು ಹಿಂಗೆ ಫ್ರೈ ಮಾಡ್ಕೊಳ್ರಿ. ಈ ಥರ ಆದ್ರೆ ಕರಿಬೇವು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆದ್ರೆ ಸಾಕು. ಈಗ ನಾವು ಸ್ವಲ್ಪ ಸಣ್ಣ ಇಟ್ಕೋಬೇಕ್ರಿ ಸ್ಟೋವ್, ಯಾಕಂತಂದ್ರೆ ನಾವೀಗ ಖಾರದ ಪುಡಿ ಎಲ್ಲ ಹಾಕ್ತೇವಲ್ಲ, ಕಾಟ ಬರಬಾರ್ದು. ಅದಕ್ಕೆ ನನಗೆ ಎಷ್ಟು ಬೇಕಲ್ಲ ಒಂದು ಚಮಚದಷ್ಟು ನಾನು ಖಾರ ಹಾಕ್ಕೋತೀನಿ. ನಾನು ನಾಲ್ಕು ಮಂದಿಗೆ ಆಗೋಷ್ಟು ಸಾಂಬಾರು ಮಾಡ್ತಾಯಿದ್ದೀನಿ, ಅದಕ್ಕೆ ನನಗೆ ಒಂದು ಚಮಚ ಸಾಕು. ಜಾಸ್ತಿ ಖಾರ ಏನಿಲ್ಲ, ಅದಕ್ಕೆ ಜಾಸ್ತಿನೇ ಹಾಕೀನಿ ನಾನು. ಎಣ್ಣೆ ಒಳಗನ ಖಾರ ಪುಡಿ ಹಾಕ್ಕೊಳ್ರಿ ನೀವು, ಯಾಕಂದ್ರೆ ಕಲರ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾನು ಎಣ್ಣೆ ಒಳಗನ ಖಾರ ಪುಡಿನ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ನಾವು ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅರಿಶಿನ, ಗರ್ ಗರಂ ಮಸಾಲ ಹಾಕ್ಕೊಳ್ಳೋಣ. ಎಣ್ಣೆ ಒಳಗೆ ಹಾಕ್ಕೊಂಡ್ರೆ ಕಲರ್ ಚಂದ ಬರುತ್ತೆ ರೀ ಅದು. ಅದಕ್ಕೆ ನಾ ಎಣ್ಣೆ ಒಳಗನ ಎಲ್ಲನೂ ಮಿಕ್ಸ್ ಮಾಡ್ಕೊತೇನೆ. ನಿಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪುನು ಇದ್ರೊಳಗೆ ಹಾಕ್ಕೊಂಬಿಡ್ರಿ. ಹಾಕ್ತೇನೆ ನೋಡ್ರಿ, ಹಾಕ್ಕೊಳ್ರಿ. ಬೆಲ್ಲ ತೊಗೊಂಡಿದ್ದೀವಲ್ರಿ ನಾವು, ಟೊಮೆಟೊ ಎಷ್ಟು ತೊಗೊತೇವಲ್ಲ ಆ ಹುಳಿ ನೋಡಿಕೊಂಡು ನಾವು ಬೆಲ್ಲ ಹಾಕ್ಕೋಬೇಕಾಗತ್ತ. ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಬೆಲ್ಲ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಳ್ರಿ ನೀವು, ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಂಡು ಎಣ್ಣೆ ಒಳಗೆ ಇದನ್ನೆಲ್ಲನೂ ಹಿಂಗೆ ಚಂದಾಗ ಮಿಕ್ಸ್ ಮಾಡ್ಕೊಂಡು ಹುರ್ಕೋರಿ ಇದನ್ನು. ಮಸಾಲೆ ಎಷ್ಟು ನಾವು ಎಣ್ಣೆ ಒಳಗೆ ಹುರ್ಕೋತೇವಲ್ಲ ಅಷ್ಟು ಸಾಂಬಾರು ಕಲರ್ ಬರುತ್ತೆ ಮತ್ತು ರುಚಿ ಬರುತ್ತೆ. ಈಗೇನು ಮಾಡ್ರಿ, ನಾವೇನು ಇದನ್ನ ಹುರಿದು ಆ ಚಮಚಲೆ ಸಣ್ಣ ಮಾಡ್ಕೊಂಡು ಇಟ್ಕೊಂಡೇವಲ್ರಿ ಟೊಮೆಟೊ ಪೇಸ್ಟ್, ಅದನ್ನು ಇದು ನಾನು ಭಾಳ ಸಣ್ಣ ಮಾಡ್ಕೊಂಡಿಲ್ರಿ, ಇರಲಿ ಅಂತಂದು ಇದನ್ನು ಇದಕ್ಕೆ ಹಾಕೋತೇನೆ ನೋಡ್ರಿ. ಈಗ ನೋಡ್ರಿ ಈ ಥರ ತುಂಬ ಚೆನ್ನಾಗಿರ್ತೈತಿ, ಹುಳಿ ಹುಳಿ ಸಿಹಿ ಸಿಹಿಯಾಗಿ. ನೀವು ಎದಕ್ಕೆ ಬೇಕಾದರೂ ಹಾಕ್ಕೋಬೋದು, ಪುರಿಗೆ, ಅನ್ನಕ್ಕೆ. ಮಾಡೋದು ಕೂಡ ತುಂಬ ಸರಳವಾಗೈತಿ ಇದು. ಟೈಮ್ ತಗೊಳ್ಳಲ್ಲ, ಜಾಸ್ತಿ ಮಸಾಲೆ ಬೇಕಿಲ್ಲ, ಏನೂ ಬೇಕಾಗಿಲ್ಲ. ಟೊಮೆಟೊ ಹಣ್ಣು ಅಂದಿದ್ರೆ ಸಾಕು, ಅದಕ್ಕೆ ಉಪ್ಪು ಖಾರ ಹಾಕಿದರೆ ಸಾಕು. ಅರ್ಜೆಂಟ್ ಒಳಗೆ ಮಾಡ್ಕೋಬೋದು ನೀವು ಇದನ್ನು. ಪಿ ಜಿ ಆಗಿರೋರು, ಬೇರೆ ಬೇರೆ ಗಂಡು ಮಕ್ಳು ಕಂಪ್ನಿಗೆ ಹೋಗೋರು, ಅವ್ರಿಗೆ ಟೈಮ್ ಇರೋದಿಲ್ಲ. ಅವರೆಲ್ಲರೂ ಇದನ್ನು ಅರ್ಜೆಂಟಿಗೆ ಒಂದು ಒಂದು ಕಡೆ ರೈಸ್ ಮಾಡಿಕೊಂಡು ಒಂದು ಕಡೆ ಟೊಮೆಟೊ ಸಾರು ಮಾಡ್ಕೊಂಡ್ರೆ ಮುಗೀತು, ಬೆಳಗಿನ ಊಟ ರೆಡಿ. ನೋಡಿರಿ ಈ ಥರ ಮಾಡ್ಕೊಳ್ರಿ. ನಿಮಗೆ ಜಾಸ್ತಿ ಇನ್ನೂ ಬೇಕಂದ್ರೆ ನೀರು ಹಾಕ್ಕೋಬೇಕು. ನನಗೆ ಬೇಕು, ನಾ ತಿಳಿ ಸಾರು ಮಾಡೋದ್ರಿಂದ ನಾನು ನೀರು ಹಾಕ್ಕೊತೀನಿ. ಬೇಡ ಗಟ್ಟಿ ಗಟ್ಟಿಯಾಗಿರಲಿ ಅಂದ್ರೆ ಇಷ್ಟನ್ನು ನೀವು ಕುದಿಸ್ಕೊಂಡು ತಿನ್ಬೋದು. ನಾನೀಗ ಇದಕ್ಕೆ ನೀರು ಹಾಕ್ಕೊತೀನಿ ನೋಡಿರಿ. ನಾನೀಗ ನಾಲ್ಕು ಜನಕ್ಕಾಗುವಷ್ಟು ಒಂದು ಎರಡು ಗ್ಲಾಸ್ನಷ್ಟು ನೀರು ಹಾಕ್ಕೊತೀನಿ.
ನಾನು ತಿಳಿ ಸಾರು ಮಾಡೋದ್ರಿಂದ ನೀರು ಹಾಕ್ಕೊಂಡೀನಿ. ನೀವು ತಿಳಿ ಸಾರು ಮಾಡೋದಾದ್ರೆ ನೀರು ಹಾಕೋರಿ, ಬೇಡ ಅನ್ನೋದಾದ್ರೆ ಮೊದಲೇನು ತೋರಿಸಿದ್ನಲ್ಲ ಅಷ್ಟೇ ನೀವು ಫ್ರೈ ಮಾಡಿಕೊಂಡು ಅನ್ನಕ್ಕೆ ಮಾಡ್ಕೊಂಡ್ರೆ ಅದೊಂಥರ ಟೊಮೊಟೊ ಬಾತ್ ಗತೆ ಆಗುತ್ತೆ. ರುಚಿ ರುಚಿಯಾಗಿ ಹುಳಿಯಾಗಿ ತುಂಬ ಚೆನ್ನಾಗಿರ್ತೈತಿ. ಹಾಕ್ಕೊಂಡು ತಿನ್ಬೋದು ನೀವು ಅರ್ಜೆಂಟ್ನಾಗ. ನೋಡಿರಿ, ಇಷ್ಟು ತೆಳ್ಳಗೆ ಮಾಡಾಕತ್ತೇನೆ ನಾನು. ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊರಿ. ಇಷ್ಟ ರೀ ಇದು. ಇದಕ್ಕೆ ಭಾಳ ಕೆಲಸ ಇಲ್ಲ, ಭಾಳ ಟೈಮ್ ತೊಗೊಳೋದಿಲ್ಲ. ನೀವು ಎಷ್ಟು ಜಲ್ದಿ ನಿಮ್ಗೆ ಆಗಬೇಕೋ ಅಷ್ಟು ಜಲ್ದಿ ಆಗುತ್ತೆ. ಏನಪ್ಪ ಮಾಡೋದು, ಸಾಂಬಾರು ಮಾಡ್ಬೇಕನ್ನೋ ಟೆನ್ಷನ ಬೇಡ ನಿಮ್ಗೆ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಇದನ್ನು ಒಂದು ಮೂರರಿಂದ ನಾಲ್ಕು ನಿಮಿಷ ಕುದಿಯೋಕೆ ಬಿಡೋಣ. ನೋಡ್ರಿ, ಈಗ ಇದನ್ನು ಕುದಿಯೋಕೆ ಇಟ್ಟೀನಿ. ಒಂದು ಎರಡು ನಿಮಿಷ ಇದು ಕುದಿ ಬರುತ್ತೆ. ಕುದಿ ಬರು ಬಂತಂದ್ರೆ ಇದು ಇಲ್ಲಿಗೆ ನಾವು ತಳಗೆ ತಕ್ಕೋಬೋದು, ಇದನ್ನು ಮುಗಿಸ್ಬೋದು. ಆಮೇಲೆ ಇದನ್ನ ನೋಡ್ರಿ, ಮೊದ್ಲೇಕ ನಾನು ನೀರು ಹಾಕೋಕ್ಕಿಂತ ಮೊದಲ ಹೇಳಿದ್ನಲ್ಲ, ಅದನ್ನು ಅಷ್ಟ ಬಿಟ್ಕೊಂಡು ನೀವು ತಿಂದ್ರೆ ಇನ್ನೂ ಚಲೋ ಚಲೋ ಇರ್ತೈತಿ. ಪೂರಿ ಜೊತೆಗೆ, ಅನ್ನದ ಜೊತೆಗೆ, ಮತ್ತು ದೋಸೆ ಜೊತೆಗೂ ನೀವು ಹಚ್ಕೋಬೋದು. ಬೇಡಪ್ಪ ನಮಗೆ ತಿಳಿ ಸಾರು ಬೇಕಂದ್ರೆ ನೀರು ಹಾಕ್ಕೊಂಡು ಈ ಥರ ಕುದಿಸ್ಕೋಬೋದು. ಇದು ತಿಳಿ ಸಾರಾಗುತ್ತೆ, ಅದು ಟೊಮೆಟೊ ಬಾತ್ ಆಗುತ್ತೆ. ಎರಡರಲ್ಲಿ ಯಾವುದಾದ್ರೂ ಒಂದು ಮಾಡ್ಕೋಬೋದು ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ. ನೋಡ್ರಿ, ಈಗ ಸಣ್ಣಗೆ ಕುದಿ ಬರಾಕಂತತಿ. ಇದನ್ನು ಎಷ್ಟು ಕುದಿಸ್ತೇವೆ ಅಷ್ಟು ರುಚಿ ಬರುತ್ತೆ. ಬಟ್ ಅರ್ಜೆಂಟ್ನಾಗ ಒಂದು ಎರಡು ಕುದಿ ಕುದಿಸಿದ್ರು ಸಾಕು. ನಿಮ್ಗೆ ಟೈಮ್ ಇತ್ತಂದ್ರೆ ನೀವು ಒಂದು ಐದು ನಿಮಿಷ ಕುದಿಸ್ಬೋದು, ಹತ್ತು ನಿಮಿಷ ಕುದಿಸ್ಬೋದು. ಕುದಿಸಿದಷ್ಟು ನಿಮ್ಗೆ ರುಚಿನ ಹೆಚ್ಚು ಬರುತ್ತೆ. ನೋಡ್ರಿ, ಈಗ ಇಷ್ಟು ಕುದಿಯ ಅಂತತಿ. ಈಗ ನಾನು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಂಡೇನಿ. ಇಷ್ಟು ಸಾಕೀಗ ನನಗೆ. ಈಗ ನಾನು ಇದನ್ನ ಸ್ಟವ್ ಆಫ್ ಮಾಡಿ ಒಂದು ಪಾತ್ರೆ ಮುಚ್ಚಿ ಇಡ್ತೇನೆ. ಹಾಂ ನೋಡ್ರಿ, ಈಗ ಮಸ್ತ್ ಘಮ ಘಮ ಅಂತ ವಾಸನೆ ಬರಾಕಂತತಿ. ಈಗ ಇನ್ನೊಂದು ಐದು ನಿಮಿಷ ಕುದಿಸಿದ್ರೆ ಇದು ಸೂಪ್ ಆಗಿಬಿಡ್ತೈತಿ. ನೀವು ಅದನ್ನು ಮಳೆ ಬರೋ ಟೈಮ್ದಾಗ ಸೂಪಾಗಿ ಮಾಡ್ಕೋಬೋದು. ಈಗ ನಾನೀಗ ಸಾಂಬಾರಕ್ಕೆ ತಿಳಿಯಾಗಿ ಮಾಡಿದ್ದೀನಿ, ಯಾಕಂತಂದ್ರೆ ನನಗೆ ಅನ್ನಕ್ಕೆ ಬೇಕಾಗೈತಲ್ಲ, ಅದಕ್ಕೆ ನಾ ತಿಳಿ ಸಾರು ಮಾಡ್ಕೊಂಡೇನಿ. ನೀವು ಬೇಕಂದ್ರೆ ಇನ್ನೊಂದು ಸ್ವಲ್ಪ ಕುದಿಸಿ ಸೂಪ್ ಮಾಡ್ಕೊರಿ, ಇಲ್ಲ ಸಾಂಬಾರು ಮಾಡ್ಕೊರಿ, ಇಲ್ಲ ಟೊಮೆಟೊ ಬಾತ್ ಮಾಡ್ಕೊರಿ. ಒಂದರಿಂದ ಮೂರು ನಾಲ್ಕು ಐಟಮ್ ಆಗುತ್ತೆ ಇದ್ರಾಗ. ನೀವು ಹೆಂಗಾರ ಮಾಡ್ಕೊಂಡು ಟೇಸ್ಟ್ ಮಾಡಿ ನನಗೆ ಹೇಳ್ರಿ, ಹೆಂಗೆ ಬಂತಂತ ಕಮೆಂಟ್ ಮಾಡಿರಿ. ನಮಸ್ಕಾರ.